ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ. ಎ ರಾಜ್ಯಶಾಸ್ತ್ರದಲ್ಲಿ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಅಂದರೆ ಸಾರ್ಕ್. ಸಾರ್ಕ್ನ ಧ್ಯೇಯ ಉದ್ದೇಶ, ಸಾರ್ಕ್ನ ಬಗ್ಗೆ ತಿಳಿಯುವಂಥದ್ದು. ಇದು 10 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ ಸಾರ್ಕ್ ಆಗಿರುವಂಥದ್ದು. ಸಾರ್ಕ್ ಅಂದರೆ ಏನು? ಸಾರ್ಕ್ ಅಂದರೆ ಅದು ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ 7 ರಾಷ್ಟ್ರಗಳು ಪರಸ್ಪರ ಸಹಕಾರಕ್ಕಾಗಿ ಒಪ್ಪಿಕೊಂಡ ಒಂದು ಪ್ರಾದೇಶಿಕ ಸಂಘಟನೆ. ಸಾರ್ಕ್ ಅಂದರೆ ಏನು? ಸಾರ್ಕನ್ನು ನೆನಪಿನಲ್ಲಿಡುವಂಥದ್ದು. ಸಾರ್ಕ್ ಅಂದರೆ 7 ರಾಷ್ಟ್ರಗಳಿದೆಯಲ್ಲ, 7 ರಾಷ್ಟ್ರಗಳು ಪರಸ್ಪರ ಸಹಕಾರಕ್ಕೋಸ್ಕರ, ಅಂದರೆ ಒಬ್ಬರಿಗೊಬ್ಬರು ಸಹಕಾರ ಆಗಲಿ ಅಂತ ಮಾಡಿರುವಂಥ ಒಂದು ಸಂಘಟನೆ. ಅಂದರೆ ಈ ಒಂದು ಸಾರ್ಕ್ ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ 7 ರಾಷ್ಟ್ರಗಳು, ದಕ್ಷಿಣ ಏಷ್ಯಾದಲ್ಲಿ ಅದು ದಕ್ಷಿಣ ಏಷ್ಯಾದಲ್ಲಿ 7 ರಾಷ್ಟ್ರಗಳು ಪರಸ್ಪರ ಸಹಕಾರದಿಂದ ಮಾಡಿರುವಂತಹ ಒಂದು ಪ್ರಾದೇಶಿಕವಾದ ಸಂಘಟನೆ ಅಂತ ಹೇಳ್ಬೋದು. ಇದರ ಅಧ್ಯಕ್ಷ ಯಾರಾಗಿದ್ದರು ಅಂದರೆ ಬಾಂಗ್ಲಾದೇಶದ ರಾಷ್ಟ್ರಾಧ್ಯಕ್ಷರಾಗಿದ್ದು, ಇದನ್ನು ಪ್ರಸ್ತಾವ ಮಾಡಿದ್ದು, ಸಾರ್ಕನ್ನು ಪ್ರಸ್ತಾಪ ಮಾಡಿದ್ದು ಬಾಂಗ್ಲಾದೇಶ ರಾಷ್ಟ್ರಾಧ್ಯಕ್ಷರಾಗಿದ್ದ ಜಿಯಾವುರ್ ರೆಹಮಾನ್ ಅವರು 1983ರಲ್ಲಿ ಭಾರತದ ನವದೆಹಲಿಯಲ್ಲಿ ಸಚಿವ ಮಟ್ಟದ ಸಭೆಯಲ್ಲಿ ದಕ್ಷಿಣ ಏಷ್ಯಾ ಪ್ರಾದೇಶಿಕ ಸಹಕಾರ ಕಮಿಟಿಯನ್ನು ರಚಿಸಲಾಯಿತು ಮತ್ತು ಸಮಗ್ರ ಕ್ರಿಯಾ ಯೋಜನೆಯನ್ನು ಕೈಗೊಳ್ಳಲಾಯಿತು. ಈ ಸಾರ್ಕ್ನ ಧ್ಯೇಯ ಉದ್ದೇಶಗಳೇನು ಅಂದರೆ ಅದು 7 ಸದಸ್ಯ ರಾಷ್ಟ್ರಗಳ ಜನತೆಯ ಕಲ್ಯಾಣವನ್ನು ಸಾಧಿಸುವುದು, ಅವರ ಜೀವನದ ಗುಣಮಟ್ಟವನ್ನು ಉತ್ತಮಪಡಿಸುವುದು. ಅಂದರೆ ಇಲ್ಲಿ ನಿಮಗೆ ಸಾರ್ಕ್ ಅಂತ ಹೇಳಿದ ಕೂಡಲೇ ನಿಮಗೆ ಏನು ಗೊತ್ತಾಗ್ತದೆ? 7 ರಾಷ್ಟ್ರಗಳು ಪರಸ್ಪರ ಸಹಕಾರದಿಂದ ಮಾಡಿರುವಂಥ ಒಂದು ಸಂಘಟನೆ. ಅಂದರೆ 7 ಬೇರೆ ಬೇರೆ ರಾಷ್ಟ್ರಗಳೇನು ಮಾಡಿರ್ತಾರೆ, ಅವರೆಲ್ಲ ಒಟ್ಟಿಗೆ ಕೂಡಿ ಅವರಿಗೆ ಒಬ್ಬರಿಗೊಬ್ಬರು ಸಹಾಯ ಮಾಡಲಿಕ್ಕೋಸ್ಕರ ಮಾಡಿರುವಂತಹ ಒಂದು ಪ್ರಾದೇಶಿಕ ಸಂಘಟನೆ. ಇದರ ಮುಖ್ಯ ಉದ್ದೇಶ ಏನು? ಅದು 7 ಸದಸ್ಯ ರಾಷ್ಟ್ರಗಳ ಕಲ್ಯಾಣವನ್ನು ಮಾಡುವಂಥ, ಕಲ್ಯಾಣ ಸಾಧಿಸುವಂಥದ್ದು. ಅಂದರೆ ಒಳ್ಳೆಯನ್ನು ಮಾಡೋದು, ಒಳ್ಳೆಯದು ಮಾಡೋದು, ಅಭಿವೃದ್ಧಿ ಮಾಡೋದು ಅಂತ ಹೇಳ್ಬೋದು. ಕಲ್ಯಾಣ ಸಾಧಿಸುವುದು ಮತ್ತು ಅವರ ಜೀವನದ ಮಟ್ಟವನ್ನು ಉತ್ತಮಪಡಿಸುವಂಥದ್ದು. ಸಾರ್ಕ್ ದೇಶಗಳ ಆರ್ಥಿಕ ಅಭಿವೃದ್ಧಿ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಬೆಳವಣಿಗೆಯನ್ನು ಹೆಚ್ಚಿಸುವುದು ಹಾಗೂ ಎಲ್ಲ ಪ್ರದೇಶದ ನಾಗರಿಕರು ಘನತೆಯಿಂದ ಜೀವನ ನಡೆಸಲು ಸಾಮರ್ಥ್ಯವನ್ನು ಬಳಸಿಕೊಳ್ಳಲು ಅವಕಾಶ ಕಲ್ಪಿಸುವುದು. ಒಟ್ಟಾರೆ ಇದು ಸಾರ್ಕಿನ ಧ್ಯೇಯ ಅಂತ ನಾವು ಹೇಳಿದ ಕೂಡಲೇ ಏನಾಗ್ತದೆ ಅಂದರೆ ಎಲ್ಲರ ಜೀವನವನ್ನು ಉತ್ತಮಪಡಿಸುವಂಥದ್ದು, ಅವರ ಅಭಿವೃದ್ಧಿಪಡಿಸುವಂಥದ್ದು, ಒಂದು ರಾಷ್ಟ್ರದ ಜನರ ಜೀವನವನ್ನು ಅಭಿವೃದ್ಧಿಪಡಿಸುವಂಥದ್ದು ಅಂತ ನೆನಪಲ್ಲಿ ಇಟ್ಕೊಳ್ಬೇಕು. ಹಾಗೆ ಅದರ ಎಲ್ಲ ಪಾಯಿಂಟ್ಸನ್ನು ಹಾಕ್ತಾ ಹೋಗಬೇಕು. ಅಂದರೆ ಒಂದು, ಎಲ್ಲ ರಾಷ್ಟ್ರಗಳ ಕಲ್ಯಾಣವನ್ನು ಸಾಧಿಸುವಂಥದ್ದು, ಅವರ ಜೀವನ ಮಟ್ಟವನ್ನು ಉತ್ತಮಪಡಿಸುವಂಥದ್ದು, ಆರ್ಥಿಕ ಅಭಿವೃದ್ಧಿ, ಸಾಮಾಜಿಕ ಅಭಿವೃದ್ಧಿ, ಸಾಂಸ್ಕೃತಿಕ ಅಭಿವೃದ್ಧಿ, ಎಲ್ಲ ರೀತಿಯಲ್ಲಿ ಕೂಡ ಅಭಿವೃದ್ಧಿಯನ್ನು ಮಾಡುವಂಥದ್ದು. ಯಾವುದಾದ್ರೂ ತೊಂದರೆ ಇದೆ, ಇಂಥ ಇದೆ ಅಂತಾದರೆ ಅದನ್ನು ತಿಳ್ಕೊಂಡು ಅದಕ್ಕೆ ಏನು ಪರಿಹಾರ ಬೇಕು ಅದನ್ನು ಕೊಡುವಂಥದ್ದು. ಸಾಮೂಹಿಕ ಸ್ವಾವಲಂಬನೆಯನ್ನು ಪ್ರೋತ್ಸಾಹಿಸು, ಸ್ವಾವಲಂಬನೆಯಾಗಿ ಬದುಕಲಿಕ್ಕೆ ಒಂದು ಪ್ರೋತ್ಸಾಹವನ್ನು ಕೊಡುವಂಥದ್ದು.
ಆಮೇಲೆ ಯಾವುದೇ ರೀತಿಯ ಪರಸ್ಪರ ಸಮಸ್ಯೆಗಳನ್ನು ಪರಿಹರಿಸಿ ಪರಸ್ಪರ ವಿಶ್ವಾಸವನ್ನು ಗಳಿಸುವುದು, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ವೈಜ್ಞಾನಿಕ, ತಾಂತ್ರಿಕ ಕ್ಷೇತ್ರಗಳಲ್ಲಿ ಪರಸ್ಪರ ನೆರವು, ಜಂಟಿ ಪ್ರಯತ್ನ ಉತ್ತೇಜಿಸುವುದು, ಅಭಿವೃದ್ಧಿಶೀಲ ರಾಷ್ಟ್ರಗಳೊಂದಿಗೆ ಸಹಕಾರವನ್ನು ಬಲಪಡಿಸುವುದು, ಸಮಾನ ಸಮಸ್ಯೆಗಳ ಬಗೆಗೆ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಪ್ರತಿಪಾದಿಸಲು ವಿಕಾಸಶೀಲ ರಾಷ್ಟ್ರಗಳ ನಡುವೆ ಸಹಕಾರವನ್ನು ಬಲಪಡಿಸುವುದು, ತಮ್ಮದೇ ಆದ ಉದ್ದೇಶಗಳನ್ನಿರಿಸಿಕೊಂಡಿರುವ ಅಂತಾರಾಷ್ಟ್ರೀಯ ಸಂಸ್ಥೆಗಳೊಂದಿಗೆ ಸಹಕರಿಸುವುದು, ಸಾರ್ಕ್ ಪ್ರದೇಶಗಳಲ್ಲಿ ಹೊಸ ಮತ್ತು ಪುನರ್ನವೀಕರಣಗೊಳ್ಳುವ ಶಕ್ತಿ ಮತ್ತು ಇಂಧನ ಮೂಲಗಳನ್ನು ಪರಸ್ಪರ ಲಾಭಕ್ಕಾಗಿ ಅಭಿವೃದ್ಧಿಪಡಿಸುವಂಥದ್ದು. ಒಟ್ಟಿನಲ್ಲಿ ನೀವು ಅದರ ಅರ್ಥ ಮಾಡ್ಕೊಳ್ಬೇಕು. 7 ರಾಷ್ಟ್ರಗಳು ಇಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡಲಿಕ್ಕೋಸ್ಕರ ಮಾಡಿರುವ ಒಂದು ಸಂಘಟನೆ ಅಲ್ವಾ. ಅವರೇನು ಮಾಡ್ತಾರೆ ಅಂದರೆ ಪ್ರತಿಯೊಂದು ರಾಷ್ಟ್ರದ ಅಭಿವೃದ್ಧಿಯನ್ನು ಮಾಡುವಂಥದ್ದು, ಕಲ್ಯಾಣವನ್ನು ಮಾಡುವಂಥದ್ದು, ಕಲ್ಯಾಣ ಸಾಧಿಸುವಂಥದ್ದು, ಅವರ ಜೀವನವನ್ನು ಉತ್ತಮಪಡಿಸುವುದು, ಅವರ ಜೀವನ ಮಟ್ಟವನ್ನು ಅಭಿವೃದ್ಧಿಪಡಿಸುವುದು, ಆರ್ಥಿಕ ಅಭಿವೃದ್ಧಿಪಡಿಸುವುದು, ಸಾಮಾಜಿಕವಾಗಿ ಅಭಿವೃದ್ಧಿಪಡಿಸುವುದು, ರಾಜಕೀಯವಾಗಿ ಸಹ ಅಭಿವೃದ್ಧಿಪಡಿಸುವುದು, ಸಾಂಸ್ಕೃತಿಕವಾಗಿ ಅಭಿವೃದ್ಧಿಪಡಿಸುವಂಥದ್ದು, ಎಲ್ಲ ರೀತಿಯಲ್ಲಿಯೂ ಕೂಡ ಅಭಿವೃದ್ಧಿಪಡಿಸುವುದು ಅಂತ ನೆನಪಲ್ಲಿಟ್ಕೊಳ್ಬೇಕು. ಅಂದರೆ ಅವರು ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಪ್ರೋತ್ಸಾಹವನ್ನು ನೀಡುವುದು, ಯಾವುದೇ ರೀತಿಯ ಸಮಸ್ಯೆಯ ಬಗ್ಗೆ ಪರಿಹಾರವನ್ನು ಕೊಡುವಂಥದ್ದು. ಯಾವುದೇ ಒಂದು ಸಮಸ್ಯೆ ಬಂದಿದೆ ಅಂತ ಅಂದರೆ ಅದನ್ನು ಚರ್ಚೆ ಮಾಡಿ ಅದಕ್ಕೆ ಏನು ಬೇಕು, ಪರಿಹಾರ ಏನು ಬೇಕು, ಅದನ್ನು ಯಾವ ರೀತಿ ಬಗೆಹರಿಸುವಂಥದ್ದು ಅಂತ ಮಾತಾಡುವಂಥದ್ದು, ಮತ್ತು ಅವರ ರಾಷ್ಟ್ರದ ಅಭಿವೃದ್ಧಿಯನ್ನು ಮಾಡುವಂಥದ್ದು, ಈ ರೀತಿಯೆಲ್ಲ ಕೂಡ ಅದರದ್ದು ಒಂದು ಧ್ಯೇಯ ಉದ್ದೇಶ. ಇನ್ನು ಸಾರ್ಕಿನ ಪಾತ್ರ, ಕಾರ್ಯಚಟುವಟಿಕೆ ಏನು ಅಂದರೆ ಅದು ಒಟ್ಟು 14 ಸಮ್ಮೇಳನಗಳನ್ನು ನಡೆಸಿದೆ. ಸಾರ್ಕ್ ಅಂದರೆ ಒಂದು ಸಂಘಟನೆ. ಈ ಸಂಘಟನೆ ಏನು ಮಾಡಿದೆ ಅಂದರೆ ಒಟ್ಟು 14 ಸಮ್ಮೇಳನಗಳನ್ನು ಮಾಡಿದೆ. ಆ ಸಮ್ಮೇಳನಗಳಲ್ಲಿ ಒಂದೊಂದು ಸಮ್ಮೇಳನಗಳಲ್ಲೂ ಕೂಡ ಒಂದೊಂದು ವಿಷಯದ ಬಗ್ಗೆ ಅವರು ಹೇಳುವಂಥದ್ದು. ಇಲ್ಲಿ ನಾವು ನೋಡೋದಾದರೆ 7ನೇ ಶೃಂಗಸಭೆಯಲ್ಲಿ, ಢಾಕಾದಲ್ಲಿ ನಡೆದಂತಹ 7ನೇ ಶೃಂಗಸಭೆಯಲ್ಲಿ ಮಹತ್ವ ನಿರ್ಣಯ ತೆಗೆದುಕೊಳ್ಳಲಾಯಿತು. ಆವಾಗ ಏನು ಅಂದರೆ ಆರ್ಥಿಕ ಸಹಕಾರದ ಬಗ್ಗೆ ಮಾತನಾಡಿರುವಂಥದ್ದು. 7ನೆಯ ಶೃಂಗಸಭೆಯಲ್ಲಿ ಆರ್ಥಿಕ ಸಹಕಾರವನ್ನು ಹೆಚ್ಚಿಸಲು ಮಾತನಾಡಿರುವಂಥದ್ದು. ಅದಾದ ನಂತರ ಅದು 8ನೆಯ ಒಂದು ಸಮ್ಮೇಳನದಲ್ಲಿ, 8ನೆಯ ಸಮ್ಮೇಳನದಲ್ಲಿ ಏನು ಮಾಡಿದರು? ನ್ಯೂಕ್ಲಿಯರ್ ಬಾಂಬನ್ನು ಬಳಸದಿರಲು, ಅಂದರೆ ಬಾಂಬೆಲ್ಲ ಉಪಯೋಗಿಸ್ತಾ ಇದ್ರಲ್ಲ, ಅದನ್ನು ಬಳಸದಿರಲು ಮತ್ತು ಬಳಸುವ ಬೆದರಿಕೆಯನ್ನು ಒಡ್ಡದಿರಲು ಸೂಕ್ತ ನಿಯಮಾವಳಿಯನ್ನು ನಿರೂಪಿಸುವಂಥದ್ದು. ಸಾರ್ಕಿನ 8ನೇ ಸಮ್ಮೇಳನದಲ್ಲಿ ಏನು ಹೇಳಲಾಯಿತು? ನ್ಯೂಕ್ಲಿಯರ್ ಬಾಂಬನ್ನು ಬಳಸದಿರಲು ಮತ್ತು ಬಳಸುವ ಬೆದರಿಕೆಯನ್ನು ಒಡ್ಡದಿರಲು ಅಂತ ಹೇಳುವಂಥದ್ದು. 9ನೇ ಸಮ್ಮೇಳನದಲ್ಲಿ ಹೇಳಿದ್ದು ಭಯೋತ್ಪಾದನೆಯ ಚಟುವಟಿಕೆಗಳನ್ನು ನಿಗ್ರಹಿಸುವುದು, ಮಾದಕ ವಸ್ತುಗಳನ್ನು ರಹಸ್ಯ ಸಾಗಾಣಿಕೆಯನ್ನು ತಡೆಗಟ್ಟುವುದು, ಮಹಿಳೆಯರಿಗೆ ಅಧಿಕಾರ ನೀಡುವುದು. ಅದು 9ನೇ ಸಮ್ಮೇಳನದಲ್ಲಿ ಎಂತ ಹೇಳಿದರು? ಭಯೋತ್ಪಾದನೆ ಚಟುವಟಿಕೆಯನ್ನು ನಿಗ್ರಹಿಸುವುದು, ಮಾದಕ ವಸ್ತುಗಳ ರಹಸ್ಯ ಸಾಗಾಣಿಕೆಯನ್ನು ತಡೆಗಟ್ಟುವುದು, ಮಹಿಳೆಯರಿಗೆ ಅಧಿಕಾರ ಒದಗಿಸುವುದು, ಪರಿಸರ ರಕ್ಷಣೆ, ಇವೇ ಮುಂತಾದ ವಿಷಯ ಎಲ್ಲ ಮಾಡಿದರು. ಆಮೇಲೆ 10ನೇ ಸಮ್ಮೇಳನ ಏನು ಮಾಡಿದರು? ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡುವುದು, ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡುವಂಥದ್ದು.
ದಕ್ಷಿಣ ಏಷ್ಯಾ ಜನರ ಜೀವನ ಮಟ್ಟ ಸುಧಾರಣೆ ಮಾಡಲಾಯಿತು. ಈ ರೀತಿಯಾಗಿ ಬಡತನ ನಿರ್ಮೂಲನ ನಿಧಿ ಕೂಡ ಅದು ಸ್ಥಾಪಿಸಿತು. ಸಾರ್ಕ್ ಏನು ಮಾಡಿತು? ಬಡತನ ನಿರ್ಮೂಲನಾ ನಿಧಿ ಅಂತ ಒಂದು ಸ್ಥಾಪನೆ ಮಾಡಿತು. ಜೀವನ ಮಟ್ಟದ ದಕ್ಷಿಣ ಏಷ್ಯಾದ ಜನರ ಜೀವನ ಮಟ್ಟವನ್ನು ಸುಧಾರಣೆ ಮಾಡುವುದು ಅದರ ಮೂಲಭೂತ ಉದ್ದೇಶ ಆಯಿತು. ಈ ರೀತಿಯಾಗಿ ಸಾರ್ಕ್ನಲ್ಲಿ ಅನೇಕ ವಿಷಯಗಳು ಬಂತು. ಮುಖ್ಯವಾಗಿ ನಾವು ನೋಡಬೇಕಾದಂಥದ್ದು ಈ ಸಾರ್ಕ್ ಅಂತ ಹೇಳಿದ ಕೂಡಲೇ ಅಥವಾ ಯಾವುದೇ ಒಂದು ಸಂಘಟನೆ ಎಲ್ಲ ಮಾಡುವುದು ಯಾಕೆ? ಅಭಿವೃದ್ಧಿಯನ್ನು ಮಾಡಲಿಕ್ಕೆ. ನಾವು ಅಷ್ಟು ನೆನಪಲ್ಲಿರಬೇಕು. ಯಾವುದೇ ಒಂದು ಸಂಘಟನೆ ಇರ್ಬೋದು, ಅದು ಕಾಮನ್ವೆಲ್ತ್ ಒಕ್ಕೂಟ ಇರ್ಬೋದು, ಸಾರ್ಕ್ ಇರ್ಬೋದು, ಯಾವುದೇ ಒಂದು ಸಂಘಟನೆ ಇರ್ಬೋದು. ಮುಖ್ಯವಾಗಿ ಇದರ ಉದ್ದೇಶ ಏನು ಅಂದರೆ ಜನರ ಜೀವನ ಮಟ್ಟವನ್ನು ಉತ್ತಮಪಡಿಸುವುದು, ಅಭಿವೃದ್ಧಿಯನ್ನು ಮಾಡುವಂಥದ್ದು, ಸ್ವಾವಲಂಬನೆಯನ್ನು ಬದುಕಲಿಕ್ಕೆ ಅವಕಾಶ ಮಾಡಿಕೊಡುವಂಥದ್ದು, ಎಲ್ಲರಿಗೂ ಕೂಡ ಅಧಿಕಾರವನ್ನು ಒದಗಿಸಿಕೊಡುವಂಥದ್ದು, ಯುದ್ಧದ ಭೀತಿಯಿಂದ ಹೊರತರುವಂಥದ್ದು, ಯುದ್ಧಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸಹಕಾರವನ್ನು ಮಾಡುವಂಥದ್ದು, ಯಾವುದೇ ರೀತಿಯ ಸಮಸ್ಯೆಯನ್ನು ಬಗೆಹರಿಸುವಂಥದ್ದು, ಸಮಸ್ಯೆಗೆ ಯಾವ ರೀತಿ ಬಗೆಹಾರ ಮಾಡಬೇಕು, ಪರಿಹಾರ ಮಾಡಬೇಕು ಅಂತ ತಿಳಿಸಿಕೊಡುವಂಥದ್ದು. ಈ ರೀತಿಯಾಗಿ ಒಟ್ಟಿನಲ್ಲಿ ಅಭಿವೃದ್ಧಿ ಮಾಡುವಂಥದ್ದು, ಆರ್ಥಿಕ ಅಭಿವೃದ್ಧಿಯಾಗಿರ್ಬೋದು, ಸಾಮಾಜಿಕ ಅಭಿವೃದ್ಧಿಯಾಗಿರ್ಬೋದು, ಸಾಂಸ್ಕೃತಿಕ ಅಭಿವೃದ್ಧಿ, ಒಟ್ಟಿನಲ್ಲಿ ಎಲ್ಲವೂ ಕೂಡ ಅಭಿವೃದ್ಧಿಯನ್ನು ಮಾಡುವಂತಹ ವಿಷಯವನ್ನು ಒಳಗೊಂಡಿರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.